ನಮಸ್ಕಾರ, sandeep kumar hiremath. ನಿಧಿ ಹೇಗೆ ಪತ್ತೆ ಮಾಡೋದು? ನಿಧಿ ಸಿಗುವ ಸೂಚನೆ ಹೇಗೆ ಗೊತ್ತಾಗುತ್ತೆ? ನಿಧಿ ಇಲ್ಲಿದೆ ಅಂತ ಹೇಗೆ ಪತ್ತೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ವಿಶ್ಲೇಷಣೆ ಕೊಡ್ತಿದ್ದೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡಿ. ಇವಾಗ ನಿಧಿ ಸಿಗಬೇಕು ಅಂತಂದರೆ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ಶನಿ ದಶೆ ನಡೀತಿರಬೇಕು, ಅಥವಾ ರಾಹು ದಶೆ ನಡೀತಿರಬೇಕು, ಅಥವಾ ಕೇತು ದಶೆ ನಡೀತಿರಬೇಕು. ಈ ಶನಿ ರಾಹು ಕೇತು ಆರನೇ ಮನೆ ಅಥವಾ ಎಂಟನೇ ಮನೆ ಅಥವಾ ಹನ್ನೊಂದನೇ ಮನೆಯಲ್ಲಿ ಕುಂತಿರಬೇಕು, ಅಥವಾ ಎಂಟನೇ ಅಧಿಪತಿ ಬಂದು ಹನ್ನೊಂದನೇ ಮನೆಯಲ್ಲಿರಬೇಕು, ಅಥವಾ ಹನ್ನೊಂದನೇ ಮನೆ ಅಧಿಪತಿ ಬಂದು ಎಂಟನೇ ಮನೆಯಲ್ಲಿ ಬಂದಿರಬೇಕು. ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ಯಾವುದೇ ಆಗಲಿ, ಪಾದ, ಯೋಗ, ಕರಣ, ತಿಥಿ ಯಾವುದೇ ಆಗಲಿ, ಈ ಗ್ರಹಗಳು ಎಸ್ಪೆಷಲಿ ಶನಿ ರಾಹು ಕೇತು ಇವೆಲ್ಲ ಆರನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆಯಲ್ಲಿ ಕುಂತಿರಬೇಕು ಲಗ್ನದಿಂದ. ಇದ್ರದ್ದು ಎಂಟನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿ ಇರಬೇಕು, ಅಥವಾ ಹನ್ನೊಂದನೇ ಮನೆ ಅಧಿಪತಿ ಎಂಟನೇ ಮನೆಯಲ್ಲಿ ಬಂದಿರಬೇಕು. ಇದ್ರದ್ದು ದಶಾಭುಕ್ತಿ ನಡೀತಿರಬೇಕು. ಗ್ರಹದಲ್ಲಿ, ನಕ್ಷತ್ರದಲ್ಲಿ, ದಶಾದಲ್ಲಿ ಆರನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ನಿಧಿ ಸಿಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಎಲ್ಲಿ ಸಿಗುತ್ತೆ? ಹುಣಸೆ ಮರದ ಕೆಳಗಡೆ ಸಿಗುತ್ತೋ, ಬೇವಿನ ಮರದ ಕೆಳಗಡೆ ಸಿಗುತ್ತೋ, ಆಲದ ಮರದ ಕೆಳಗಡೆ ಸಿಗುತ್ತೋ, ಅರಳಿ ಮರದ ಕೆಳಗಡೆ ಸಿಗುತ್ತೋ, ಯಾವುದಾದ್ರೂ ಹಳೇ ದೇವಸ್ಥಾನಗಳಲ್ಲಿ ಸಿಗುತ್ತೋ, ಎಲ್ಲಿ ಸಿಗುತ್ತೆ? ಪತ್ತೆ ಹಚ್ಚಕ್ಕಾಗುತ್ತಾ? ನಿಧಿ ಪಚ್ಚ ಹಚ್ಚಕ್ಕಾಗುತ್ತಾ? ನಿಧಿ ಇಲ್ಲೇ ಸಿಗುತ್ತೆ ಅಂತ ಹೇಳೋಕ್ಕಾಗುತ್ತಾ? ಇಂಥ ಕಡೆನೇ ನಿಧಿ ಇದೆ ಅಂತ ಸೂಚನೆ, ಇಂಡಿಕೇಶನ್ಸ್ ಕೊಡೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ನಿಧಿ ಅಂತಂದರೆ ಸಾವಿರಾರು ವರ್ಷಗಳ ಹಿಂದೆ ಮನೆ ಒಳಗಡೆ ಅಲ್ಮೇರ, ಬೀರು, ಕಪಾಟುಗಳು, ಬ್ಯಾಂಕುಗಳು, ಟ್ರೆಜರಿಗಳು ಇವೆಲ್ಲ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ತಾಮ್ರದ ಅಂಡೆಗಳು ಒಳಗಡೆ, ಮಣ್ಣಿನ ಮಡಕೆಗಳ ಒಳಗಡೆ, ಹಿತ್ತಾಳೆ ಪಾತ್ರೆಗಳ ಒಳಗಡೆ ಒಂದು ಮೂವತ್ತಡಿನೋ ನಲವತ್ತಡಿನೋ ಐವತ್ತಡಿನೋ ಅಗದುಬಿಟ್ಟು ಅದ್ರ ಒಳಗಡೆ ಬೆಳ್ಳಿ ಬಂಗಾರ ಆಭರಣಗಳು ಇವನ್ನೆಲ್ಲ ಇಟ್ಟುಬಿಟ್ಟು ಭೂಮಿ ಒಳಗಡೆ ಇಟ್ಟು ಮುಚ್ಚಿಬಿಡೋರು. ಅದ್ರ ಮೇಲೆ ಒಂದು ಅರಳಿ ಮರನೋ, ಆಲದ ಮರನೋ, ಬೇವಿನ ಮರನೋ, ಹುಣಸೆ ಮರನೋ, ಅಲ್ಲೊಂದು ದೇವಸ್ಥಾನನೋ, ಅಲ್ಲೊಂದು ಲಿಂಗನೋ ಗುರ್ತಿಗೆ ಇಟ್ಕೊಳೋರು. ಅದಕ್ಕೆ ನಿಧಿ ಅಂತ ಹೇಳ್ತೀವಿ. ನಿಧಿ ಅಂದರೆ ಬೇ ಇಲ್ಲೇನು ಮಿರಾಕಲ್ಸ್ ಏನಿಲ್ಲ, ಅರ್ಥ ಆಯ್ತಾ? ನಿಧಿ ಸಿಕ್ಕರೆ ನೀವೇ ತಕ್ಕಳ್ರಿ.
ಅದಕ್ಕೆ ಯಾಕೆ ಇವೆಲ್ಲ ಪೂಜೆ ಇನ್ನೊಂದು ಮತ್ತೊಂದು ಯಾಕೆ ಬೇಕು? ನಿಧಿ ಸಿಕ್ ನಿಧಿ ಸಿಕ್ಕೈತಂದ್ರೆ ತಕೊಂಡ್ರಾಯ್ತು, ಅದರಲ್ಲಿ ಇನ್ನೇನೈತೆ ಸ್ಪೆಷಲ್ಲು ಅಲ್ವಾ? ನಿಧಿ ಸಿಗಬೇಕು ಅಂತಂದರೆ ಆರನೇ ಮನೆ, ಎಂಟನೇ ಮನೆ, ಹನ್ನೊಂದನೇ ಮನೆ ಗ್ರಹದಲ್ಲಿ ದಶಾಭುಕ್ತಿಗಳಲ್ಲಿ ನಕ್ಷತ್ರಗಳಲ್ಲಿ ಬಂದಿರಬೇಕು. ಅದು ಶನಿ ದಶೆ, ರಾಹು ದಶೆ, ಕೇತು ದಶೆ ಅಂತಂದರೆ ಆ ದಶಾದೊಳಗಡೆ ಸಿಗುವ ಲಕ್ಷಣಗಳು ಉಂಟು. ಬಟ್ ಎಲ್ಲಿ ಸಿಗುತ್ತೆ? ನಿಮ್ಮ ಮನೆ ಹತ್ರ ಸಿಗ್ತತಾ, ಹೊಲ್ದಾಗ ಸಿಗ್ತತಾ, ಜಮೀನಲ್ಲಿ ಸಿಗುತ್ತಾ, ಅಲ್ಲೆಲ್ಲೋ ಕಡೆ ಸಿಗುತ್ತಾ ಹೇಳೋಕ್ಕೆ ಸಾಧ್ಯ ಇಲ್ಲ. ಸಿಗಂಗಿದ್ರೆ ತಕ್ಕಂಡ್ರೆ ಆಯ್ತಪ್ಪ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರ ಅಲ್ವಾ? ನಮಸ್ಕಾರ.